KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ಭಾರತ ರತ್ನ ಅಂಬೇಡ್ಕರ್ ಅವರಿಗೆ, ವಿಶ್ವಜ್ಞಾನಿ ಅಂಬೇಡ್ಕರ್ ಅವರಿಗೆ.
ಸಂವಿಧಾನ ಬದಲಾವಣೆ ಹೇಳಿಕೆ ಖಂಡಿಸಿ ಸಂಸದ ಅನಂತಕುಮಾರ್ ವಿರುದ್ಧ ನಗರದಲ್ಲಿ ಸಮತಾ ಸೈನಿಕ ದಳದ ವತಿಯಿಂದ ಪ್ರತಿಭಟನೆ. ಸಂವಿಧಾನ ಬದಲಾವಣೆ ಕುರಿತು ಸಂಸದ ಅನಂತಕುಮಾರ್ ಹೆಗಡೆ ನೀಡಿರುವ ಹೇಳಿಕೆ ಖಂಡಿಸಿ ಹೆಗಡೆ ವಿರುದ್ಧ ದೇಶದ್ರೋಹ ಕೇಸು ದಾಖಲಿಸಿ ಗಡೀಪಾರು ಮಾಡಬೇಕೆಂದು ಶಿಡ್ಲಘಟ್ಟ ನಗರದಲ್ಲಿ ಸಮತಾ ಸೈನಿಕ ದಳದ ವತಿಯಿಂದ ಮುಖಂಡರು ಮತ್ತು ಕಾರ್ಯಕರ್ತರು ಶನಿವಾರ ನಗರದಲ್ಲಿ ಪ್ರತಿಭಟನೆ ನಡೆಸಿದರು. ತಾಲೂಕು ಕಚೇರಿ ಮುಂಭಾಗ ಅನಂತಕುಮಾರ್ ಹೆಗಡೆಯ ಪ್ರತಿಕೃತಿ ದಹನ ಮಾಡಿ ಅನಂತಕುಮಾರ್ ಹೆಗಡೆ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಬಳಿಕ ತಾಲೂಕು ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡಿ ತಹಸೀಲ್ದಾರ್ ಬಿಎನ್ ಸ್ವಾಮಿ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಸಮತಾ ಸೈನಿಕ ದಳದ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ಸಿಜೆ ವೆಂಕಟರಮಣ, ಜಿಲ್ಲಾ ಕಾರ್ಯದರ್ಶಿ ದ್ಯಾವಕೃಷ್ಣಪ್ಪ, ತಾಲೂಕು ಅಧ್ಯಕ್ಷ ಕೃಷ್ಣಮೂರ್ತಿ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಗಂಗಾಧರ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಮೈತ್ರಿ ಲೋಕೇಶ್, ಶಿಡ್ಲಘಟ್ಟ.
ಅವರಿಗೆ, ತಾಯಿ ಗಂಡ ಅನಂತಕುಮಾರ್ಗೆ, ತಾಯಿ ಗಂಡ ಅನಂತಕುಮಾರ್ಗೆ, ದೇಶದ್ರೋಹಿ ಅನಂತಕುಮಾರ್ಗೆ. ಕಾನೂನು ಸರ್ಕಾರದ ಸರ್ಕಾರ, ಸರ್ಕಾರದ ಸರ್ಕಾರ, ಬಾಬಾ ಅಂಬೇಡ್ಕರ್ ಅವರಿಗೆ, ಬಾಬಾ ಅಂಬೇಡ್ಕರ್ ಅವರಿಗೆ ಧಿಕ್ಕಾರ, ಧಿಕ್ಕಾರ,
క్యామెరాలు వెనక్కి.
ಧಿಕ್ಕಾರ, ಧಿಕ್ಕಾರ. ದೇಶದ್ರೋಹಿ ಅನಂತಕುಮಾರ್ ಹೆಗಡೆ ಅವರಿಗೆ.
రాండి అన్న అట్లా.
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಅಂಬೇಡ್ಕರ್ ಅವರಿಗೆ, ವಿಶ್ವಜ್ಞಾನಿ ಅಂಬೇಡ್ಕರ್ ಅವರಿಗೆ.
ಮನವಿ ನೀಡಿದ್ದಾರೆ. ನನ್ನ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಇದನ್ನು ಜಿಲ್ಲಾಧಿಕಾರಿಗಳ ಮೂಲಕ ಕೂಡಲೇ ಕಳಿಸುವಂತಹ ಕ್ರಮ ಕೈಗೊಳ್ಳುತ್ತೇವೆ. ಇದು ಹೊರತುಪಡಿಸಿದಂತೆ ರಾಜ್ಯ ಸರ್ಕಾರ ಈಗಾಗಲೇ ಸಂವಿಧಾನದ ಮಹತ್ವ ಅರಿತು ಎಲ್ಲ ಜಿಲ್ಲೆಗಳಲ್ಲಿ, ಅದರಲ್ಲೂ ನಮ್ಮ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನಲ್ಲಿ ತುಂಬ ಅದ್ದೂರಿಯಾಗಿ ಸಂವಿಧಾನದ ಮಹತ್ವದ ಕುರಿತು ಅರಿವು ಎಲ್ಲ ಗ್ರಾಮ ಪಂಚಾಯತ್ಗಳು ಈಗಾಗಲೇ ನಾವು ಮಾಡಿದ್ದೀವಿ. ಅದು ಶಾಸಕರ ನೇತೃತ್ವ, ನನ್ನ ನೇತೃತ್ವ, ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರೂ ಭಾಗವಹಿಸಿದ್ದಾರೆ. ಹೆಚ್ಚು ಅರ್ಥಪೂರ್ಣವಾಗಿ ಜನರಿಗೆ ಅದರ ಅರಿವನ್ನು ಮೂಡಿಸುವ ಕಾರ್ಯಕ್ರಮ ಈಗಾಗಲೇ ನಾವು ಮಾಡಿದ್ದೀವಿ. ಹಾಗಾಗಿ ಸಂವಿಧಾನದ ತಳಹದಿಯಲ್ಲಿ ಎಲ್ಲರೂ ನಾವು ಜೀವನ ಮಾಡ್ತೀವಿ. ಹಾಗಾಗಿ ಅದನ್ನ ಯಾರು ಕೂಡ ಅಲ್ಲಗಳೆಯುವಂತಹ ಕಾರ್ಯನ ಮಾಡಬಾರ್ದು. ನಾವು ಕೂಡ ನಮ್ಮ ತಾಲೂಕಿನಲ್ಲಿ ಆ ರೀತಿ ಯಾರು ಕೂಡ ಹೇಳಿಕೆ ಕೊಡಬಾರ್ದು ಅಂತ, ಮತ್ತೆ ಯಾವುದೇ ಸಾಮಾಜಿಕ ಸಾಮರಸ್ಯ ಕದಡೋ ರೀತಿ ತಾವು ಕೂಡ ಎಲ್ಲರೂ ವರ್ತಿಸಬೇಕು. ನಿಯಮಾನುಸಾರ ಏನು ಕಾನೂನು ಇದೆ ಅದು ಕ್ರಮ ಕೈಗೊಳ್ಳುತ್ತೆ. ದಯಮಾಡಿ ತಾವು ಕೂಡ ಶಾಂತಿ ರೀತಿಯಲ್ಲಿ ತಾವು ಏನು ಮನವಿ ಕೊಟ್ಟಿದ್ದೀರಿ.
ಮೇಲೆ ದೌರ್ಜನ್ಯ ಆದ್ರೆ ಮೊದಲು ಭಾರತ ದೇಶದಲ್ಲಿ ಸ್ಪಂದಿಸೋದು ದಲಿತರು ಮಾತ್ರ. ಎಲ್ಲರೂ ಸ್ಪಂದಿಸಬೇಕು ಅಂತ ಹೇಳ್ಬಿಟ್ಟು ಇರುತ್ತೆ, ಆದ್ರೆ ದಲಿತರು ಸ್ಪಂದಿಸಿದಾರೆ ಅಂತ ಹೇಳಿದ್ರೆ ಯಾರೂ ಸ್ಪಂದಿಸಲ್ಲ. ಭಾರತ ದೇಶದಲ್ಲಿರ್ತಕ್ಕಂಥ 140 ಕೋಟಿಗೂ ಹಕ್ಕಿದೆ ಇವತ್ತು, ಆದ್ರೆ ಯಾರೂ ಸ್ಪಂದಿಸ್ತಾ ಇಲ್ಲ. ಇವತ್ತು ಸ್ಪಂದಿಸಬೇಕಾಗಿರ್ತಕ್ಕಂಥ ಅಗತ್ಯ ಬಂದಿದೆ. ಚುನಾವಣೆ ಮುಂದೆ ನಮ್ಮ ಕಣ್ಣು ಮುಂದೆ ಇದೆ. ಈಗ 3 ಗಂಟೆಗೆ ಚುನಾವಣೆ ನೀತಿ ಸಂಹಿತೆ ಬರ್ತಾ ಇದೆ. ಇಂಥ ಟೈಮಲ್ಲಿ ನೀವು ಭಾರತದ ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತೀರಲ್ಲ, ನಿಮ್ಮ ನಾಲಿಗೆನ ಅದು ಏನಾದ್ರೂ ಎಕ್ಕಡೆ ಇಟ್ಕೊಂಡಿದ್ದಾರೆ ಒಳಗಡೆ ಅಂತ ಹೇಳೋದಕ್ಕೆ ನಾನು ಇವತ್ತು ಇಷ್ಟಪಡ್ತಾ ಇದ್ದೇನೆ. ಮಾತಾಡಬಾರ್ದು ನಾವು, ಯಾಕಂತ ಹೇಳಿದ್ರೆ ನಿಮ್ಮ ತರ ನಾವು ಮಾತಾಡಲ್ಲ. ಯಾಕಂತ ಹೇಳಿದ್ರೆ Republican Party of India, Samata Sainik Dal, Baba Saheb Ambedkar ಅವರು ಕಟ್ಟಿರ್ತಕ್ಕಂಥ ಪಕ್ಷ ಮತ್ತು ಸಂಘಟನೆ, ಅದರ ಅಡಿಯಲ್ಲಿ ಸಂವಿಧಾನವನ್ನ ಕಾಪಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಇವತ್ತು ನಮ್ಮ ಮನಸ್ಸುಗಳಿಗೆ ಘಾಸಿಯಾಗಿದೆ. ಹಾಗಾಗಿ ನೀನು ಇವತ್ತೇನು ನಾವು ಮೆಮೊರಂಡಮ್ ಕೊಡ್ತಾ ಇದ್ದೀವಿ ತಹಸೀಲ್ದಾರ್ ಮೂಲಕ ಸಿಎಂ ಅವರಿಗೆ, ಇವತ್ತು ಸಿಎಂ ಅವರಾಗಿರ್ಬೋದು, ಗೃಹ ಸಚಿವರಾಗಿರ್ಬೋದು, ಕರ್ನಾಟಕ ರಾಜ್ಯವನ್ನು ಆಳ್ತಾ ಇರ್ತಕ್ಕಂಥ ಎಲ್ಲ ಕ್ಯಾಬಿನೆಟ್ ಅವರಾಗಿರ್ಬೋದು, ದಯವಿಟ್ಟು ಇಂತಹ ವ್ಯಕ್ತಿಗಳನ್ನ ದೇಶದ್ರೋಹದ ಕೇಸು ಮಾಡಿ ಇವರನ್ನ ಗಡೀಪಾರು ಮಾಡಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಇಂತಹ ವ್ಯಕ್ತಿಗಳು ಮತ್ತೊಮ್ಮೆ ಮತ್ತೊಮ್ಮೆ ಹುಟ್ಟಿಕೊಂಡು ಬರ್ತಾನೆ ಇರ್ತಾರೆ, ನಮಗೆ ಬೀದಿಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡೋದಕ್ಕೆ ಕೆಲಸ ಕೊಡ್ತಾ ಇರ್ತಾರೆ. ಇದು ಬೇಡ. ಇವತ್ತು ಅನಂತಕುಮಾರ್ ಹೆಗಡೆ ಒಬ್ರು, ನಾಳೆ ನೂರಾರು ಸಂಖ್ಯೆಯಲ್ಲಿ ಉತ್ಕೊಂತಾರೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಜಾಪ್ರಭುತ್ವದ ಅಡಿಯಲ್ಲಿ ಕೊಟ್ಟಿರ್ತಕ್ಕಂಥ ಭದ್ರ ಪುನಾದಿ ಉದ್ದಂತ ಸಂವಿಧಾನ. ಈ ಸಂವಿಧಾನಕ್ಕೆ ಯಾರಾದ್ರೂ ಮಸಿ ಬಳೆಯ ರೀತಿಯಲ್ಲಿ ಮಾತಾಡಿದ್ರೆ ಅವ್ರನ್ನ ದೇಶದ್ರೋಹದ ಕಡೆಗೆ ಅವ್ರನ್ನ ಒಳಗಡೆ ಹಾಕ್ಬೇಕು. ಲಕ್ಷಾಂತರ ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಭಾರತ ದೇಶದಲ್ಲಿ KASಗಳು, IPSಗಳು, IASಗಳು ಕೆಲಸ ಮಾಡ್ತಾ ಇದ್ದಾರೆ. ಅದು ಯಾಕೋ ಇವತ್ತು ಸಂವಿಧಾನದಡಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳು ರಾಜಕೀಯದವರಿಗೆ ಭಯ ಬಿದ್ದು ಸಂವಿಧಾನದ ಬಗ್ಗೆ ಮಾತಾಡಿರ್ತಕ್ಕಂಥ ಒಬ್ಬ ಸಂಸದರ ವಿರುದ್ಧ ಯಾರು ಚಕಾರ ಎತ್ತಾ ಇಲ್ಲ. ನೀವೆಲ್ಲರೂ ಸಹ ಚಕಾರ ಎತ್ತಬೇಕು. ಯಾರಾದ್ರೂ ಒಬ್ಬ IAS ಅಧಿಕಾರಿ ಇವತ್ತು ಚಕಾರ ಎತ್ತಿ ನೋಡಿ, ನಿಮ್ಮ ಹೆಸರು ಹೆಂಗಿರುತ್ತೆ, ನಿಮ್ಗೆ ಗೌರವ ಎಷ್ಟು ಕೊಡ್ತಾರೆ ದೇಶದ ಜನತೆ ಅಂತ ಹೇಳ್ಬಿಟ್ಟು ಇವತ್ತು ನಿಮಗೆ ನಾನು ಕಿವಿ ಮಾತಾಡ್ತಾ ಇದ್ದೇನೆ. ತಹಸೀಲ್ದಾರಿಂದ ಹಿಡಿದು, SP ಅವರಿಂದ ಹಿಡಿದು, DC ಅವರಿಂದ ಹಿಡಿದು, AC ಅವರಿಂದ ಹಿಡಿದು ಎಲ್ಲರೂ ಸ್ಪಂದಿಸಬೇಕಾಗಿರ್ತಕ್ಕಂಥ ಅಗತ್ಯ ಇವತ್ತು ಬಂದಿದೆ. ದಯವಿಟ್ಟು ಭಾರತ ದೇಶದ ಜನತೆಗೆ ಈ ಒಂದೇ ನಾವು ಮನವಿ ಮಾಡ್ತಾ ಇದ್ದೇವೆ. ಇವತ್ತು ಅನಂತ್ ಕುಮಾರ್ ಹೆಗಡೆ ಅವರಿಗೆ ಇವತ್ತು ಟಿಕೆಟ್ ತಪ್ಪಿಸಿದ್ದಾರೆ, ಟಿಕೆಟ್ ಕೊಡ್ತಾ ಇಲ್ಲ. ಅದೆಲ್ಲ ನಮ್ಮ ಡಿಮ್ಯಾಂಡ್. ಅವರನ್ನ ಬಂಧಿಸಬೇಕು, ಅವರನ್ನ ದೇಶದೋಷದ ದ್ರೋಹದ ಕೇಸಲ್ಲಿ ಗಡಿಪಾರು ಮಾಡಬೇಕು. ಇಂಥ ವ್ಯಕ್ತಿಗಳು ಭಾರತ ದೇಶದಲ್ಲಿ ಇರಬಾರ್ದು. ಕೋಮು ದಳ್ಳೂರಿಗಳು ಇವೆಲ್ಲ ಬರ್ತಾ ಇರುತ್ತೆ ಇವರಿಂದ ಅಂತ ಹೇಳ್ತಾ, ಏನು ಇವತ್ತು ನಾವು ಪ್ರತಿಭಟನೆ ಸಾಂಕೇತಿಕವಾಗಿ ಮಾಡ್ತಾ ಇದ್ದೇವೆ, ಈ ಪ್ರತಿಭಟನೆ ಪಾರ್ಲಿಮೆಂಟ್ ವರೆಗೂ ಮುಟ್ಟೋ ರೀತಿಯಲ್ಲಿ ನೀವು ನೋಡ್ಕೋಬಾರ್ದು. ಆ ದಿನ ಸಾರಿ ಹೇಳ್ದಂತ ಅನಂತ್ ಕುಮಾರ್ ಹೆಗಡೆ ಮತ್ತೊಮ್ಮೆ ಸಂವಿಧಾನದ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂದ್ರೆ ಇದ್ರ ಹಿಂದೆ ಇರ್ತಕ್ಕಂಥ ಪಿತೂರಿಗಳೆಲ್ಲನೂ ಸಹ ಆಚೆ ಬರುತ್ತೆ ಇವತ್ತೆಲ್ಲ ನಾಳೆ. ಯಾಕಂತ ಹೇಳಿದ್ರೆ ಆತನ ಸೀಟ್ ಕೊಟ್ಟಿಲ್ಲ ಅಂದ್ರೆ ಆತನ ಹೇಳ್ತಾನೆ ಯಾರ್ಯಾರು ನಮ್ಮ ಕೈಯಲ್ಲಿ ಮಾತಾಡಿಸಿದ್ರು ಅಂತ ಹೇಳ್ಬಿಟ್ಟು ಆಚೆ ಬಂದೇ ಬರುತ್ತೆ. ಆಗ ಭಾರತ ದೇಶದ ಮುಂದೆ ಎಂತ ಘನತೆ ಅವರನ್ನು ಸಹ ತಲೆ ತೆಗ್ಗಿಸಬಾರ್ದಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಈ ದಿನ ನೀವೇನಾದ್ರೂ ಅಂಬೇಡ್ಕರ್ ಅವ್ರಿಗೆ ಗೌರವ ಕೊಡೋಂಗಿದ್ರೆ, ನೀವೇನಾದ್ರೂ ಸಂವಿಧಾನಕ್ಕೆ ಗೌರವ ಕೊಡೋಂಗಿದ್ರೆ ಇವರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ಜಯಿಸಬೇಕು, ಅವರನ್ನ ಬಂಧಿಸಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಗೃಹ ಸಚಿವರು, ಕೇಂದ್ರ ಮತ್ತು ರಾಜ್ಯ ಗೃಹ ಸಚಿವರಲ್ಲಿ ನಾನು ಡಿಮ್ಯಾಂಡ್ ಮಾಡ್ತಾ ಇದ್ದೇನೆ.
ಇದ್ದಾನೆ ಅಂತಂದ್ರೆ ಅವನೇ ಈ ದೇಶ ದ್ರೋಹಿ ಅಂತ ಹೇಳಕ್ ನಾನು ಇಷ್ಟಪಡ್ತೇನೆ. ಯಾಕಂತಂದ್ರೆ ಸಂವಿಧಾನದ ಅಡಿಯಲ್ಲಿರ್ತಕ್ಕಂಥವನು, ಸಂವಿಧಾನದ ಋಣದಲ್ಲಿರ್ತಕ್ಕಂಥವನು, ಸಂವಿಧಾನದ ಉಪ್ಪನ್ನು ತಿಂತಿರ್ತಕ್ಕಂಥವನು, ಸಂವಿಧಾನದ ಅಡಿಯಲ್ಲಿ ಚುನಾಯಿತನಾಗಿರ್ತಕ್ಕಂಥವನು ಸಂವಿಧಾನವನ್ನು ತಿರುಗ್ತೀನಿ ಅಂತಂದ್ರೆ ಸಂವಿಧಾನದ ಬಗ್ಗೆ ಅವನಿಗೆ ಗೊತ್ತಿಲ್ಲ. RSS ಪಕ್ಕಾ ಅಡಿಯಾಳಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಅನಂತಕುಮಾರ್ ಅವರು ದಯವಿಟ್ಟು ಕೂಡಲೇ ರಾಜೀನಾಮೆ ಕೊಡಬೇಕು. ಅವನನ್ನು ಈಗಲೇ ಬಂಧಿಸಬೇಕು, ಕೂಡಲೇ ಬಂಧಿಸಬೇಕು. ಅವನ ನಿಜವಾದ ದೇಶದ್ರೋಹಿ ಅಂತ ಪಟ್ಟ ಕಟ್ಟಿ ಅವನಿಗೆ ಈ ದೇಶದಿಂದ ಹೊರಗಡೆ ಹಾಕ್ಬೇಕು ಅಂತಂದ್ಬಿಟ್ಟು ಈ ಕಾರ್ಯಕ್ರಮದ ಮುಖಾಂತರ ಒತ್ತಾಯ ಮಾಡ್ತಾ, ಇದೇ ರೀತಿ ಅವನು ಈಗಾಗಲೇ ನೀತಿ ಸಂಹಿತೆ ಜಾರಿ ಆಗ್ತಕ್ಕಂಥ ಕ್ಷಣಗಳು ಹತ್ರ ಬೀಳ್ತಾ ಇದೆ. ಹಾಗಾಗಿ ಇದನ್ನ ಇಲ್ಲಿಗೆ ನಿಲ್ಲಿಸಿ ಮುಂದಿನ ದಿನಗಳಲ್ಲಿ ಅವನೇನಾದ್ರೂ ಈ ರೀತಿನೇ ವರ್ತನೆ ಮಾಡೋದಾದ್ರೆ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ ಅಂತ ತಿಳಿಸ್ತಾ ನನ್ನ ಮಾತನ್ನು ನಿಲ್ಲಿಸ್ತಾ ಇದ್ದೀನಿ. ಜೈ ಭೀಮ್.